ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಚಿನ್. ವಿಷಯ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ್ದಾರೆ. ಏನೋ ಜಾಲಿವುಡ್ ಸ್ಟುಡಿಯೋದವರು ಮಾಡಿದ ತಪ್ಪಿನಿಂದ ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ್ದಾರೆ. ಎಲ್ಲ ಸ್ಪರ್ಧಿಗಳು ಮನೆಯಿಂದ ಹೊರಗೆ. ಬಿಗ್ ಬಾಸ್ ಆಟ ಬಂದಾಗಿದೆ. ಸೀಸನ್ ಹನ್ನೆರಡು ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ ಪೊಲೀಸರು. ಏಕಾಏಕಿ ಮನೆಗೆ ಬೀಗ ಹಾಕಿದ ಪೊಲೀಸರು. ಎರಡೇ ವಾರಕ್ಕೆ ಬಿಗ್ ಬಾಸ್ ಆಟ ಬಂದಾಗಿದೆ. ಇನ್ನು ಎಲ್ಲ ಜನರಲ್ಲಿ ಕುತೂಹಲವಾಗಿದೆ. ಏಕಪ್ಪ ಅಂದ್ರೆ ಎರಡು ವಾರದಲ್ಲಿ ಬಿಗ್ ಬಾಸ್ ಬಂದಾಗಿದ್ದು ಎಲ್ಲ ನೋಡುವ ವೀಕ್ಷಕರಿಗೆ ತುಂಬ ನೋವಾಗಿದೆ. ಇನ್ನು ನೋಡಬೇಕು, ಬಿಗ್ ಬಾಸ್ ಚಾಲು ಆಗುತ್ತಾ ಇಲ್ಲ, ಕಾದ್ ನೋಡಬೇಕು. ಎರಡೇ ವಾರಕ್ಕೆ ಬಿಗ್ ಬಾಸ್ ಬಂದಾಗಿದೆ. ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ ಪೊಲೀಸರು, ಕಾದ್ ನೋಡಬೇಕು. ಎಲ್ಲ ಸ್ಪರ್ಧಿಗಳನ್ನು ಹೊರಗೆ ಕಳಿಸಿದ ಪೊಲೀಸ್ ಪಡೆ. ಎಲ್ಲ ಸ್ಪರ್ಧಿಗಳು ಈಗ ಆಲ್ರೆಡಿ ಹೊರಗಡೆ ಬಂದಿದ್ದಾರೆ. ನಾನು ಬಿಗ್ ಬಾಸ್ ನೋಡ್ತಿದ್ದೆ, ಬಟ್ ನನಗೂ ಇದು ಕೇಳಿ ಇದು ಆಗಿದೆ, ವಿಚಿತ್ರ ಆಗಿದೆ. ಎರಡೇ ವಾರಕ್ಕೆ ಬಿಗ್ ಬಾಸ್ ಬಂದಾಗಿದೆ. ಬಾಲಿವುಡ್ ಸ್ಟುಡಿಯೋದವರು ಸ್ವಲ್ಪ ರೂಲ್ಸ್ಗಳನ್ನು ಬ್ರೇಕ್ ಮಾಡಿದ್ದಾರೆ, ನಿಯಮಗಳನ್ನು ಬ್ರೇಕ್ ಮಾಡಿದ್ದಾರೆ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಈ ಬಿಗ್ ಬಾಸ್ ಈ ಜಾಲಿವುಡ್ ಸ್ಟುಡಿಯೋದವ್ರಿಗೆ ಎರಡು ಸಲ ನೋಟಿಸ್ ಬಂದರೂ ಅವ್ರು ಕೇರೆ ಮಾಡಿಲ್ಲ ಅಂತ, ಅದಕ್ಕೋಸ್ಕರ ಈ ಶೋನ ಬಂದ್ ಮಾಡ್ಯಾರ. ಯಾವುದಪ್ಪ ಅಂದ್ರೆ ನಿಯಮಗಳನ್ನು ಇವರು ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಜಲ ಕಾಯ್ದೆ ಮತ್ತು ಇನ್ನೂ ಮುಂತಾದ ಕಾಯ್ದೆಗಳನ್ನು ಬ್ರೇಕ್ ಮಾಡಿದ್ದಾರೆ. ಅದಕ್ಕಾಗಿ ಬಿಗ್ ಬಾಸ್ ಮನೆ ಬೀಗ ಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವ ಕಂಟೆಸ್ಟೆಂಟ್ ಹೆಸರು ಬಂದ್ಬಿಟ್ಟು ಹೀಗಿದೆ: ಕಾಕ್ರೋಚ್ ಸುಧಿ, ರಶ್ಮಿಕಾ ಶೆಟ್ಟಿ, ಮಾಳು ನಿಪನಾಳ್, ಸ್ಪಂದನಾ ಸೋಮಣ್ಣ, ಮಲ್ಲಮ್ಮ ಅಕ್ಕ, ಮಂಜು ಭಾಷಿಣಿ, ಕರಿಬಸಪ್ಪ, ಕಾವ್ಯ, ಗಿಲ್ಲಿ ನಟ, ಜಾನ್ವಿ, ಧ್ರುವಂತ್, ಚಂದ್ರಪ್ರಭಾ, ಧನುಷ್ಯಗೌಡ, ಡಾಗ್ ಸತೀಶ್, ಅಶ್ವಿನಿ, ಅಶ್ವಿನಿ ಗೌಡ, ಅಭಿಷೇಕ್ ಶ್ರೀಕಾಂತ್, ರಶ್ಮಿಕಾ ಶೆಟ್ಟಿ, R J R J Amit power.